ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಾದ್ಯಂತ ಶುಕ್ರವಾರ ರಾತ್ರಿ ಭಾರೀ ಬಿರಿಸಿದ ಗಾಳಿ ಮಳೆಯಿಂದಾಗಿ ಕೆಲವು ಗ್ರಾಮಗಳ ಗಿಡ ಮರಗಳು ಹಾಗೂ ರೈತರು ಬೆಳೆದ ಬೆಳೆ ಅಡಿಕೆ, ಎಲೆ, ಬಾಳೆ ತೋಟಗಳು ನೆಲಕ್ಕೆ ಉರುಳಿ ನೆಲಸಮವಾಗಿವೆ. ಇವಾಗ ನಾವು ಹೇಳಲು ಹೊರಟಿರುವ ತಾಲೂಕಿನ ತೋಲಹಳ್ಳಿ ಗ್ರಾಮದ ನಾಗರತ್ನಮ್ಮ ಗಂಡ ಗಂಗಪ್ಪ ಅವರ ನಾನ್ನೂರ ಮೂವತ್ತೆರಡು ಸರ್ವೆ ನಂಬರ್ನ ನಾಗರಕಟ್ಟೆ ಭೂಮಿಗೆ ಸೇರುವ ಜಮೀನಿನ ಎಲೆ ತೋಟ ಶುಕ್ರವಾರ ರಾತ್ರಿ ಮಳೆಗಾಳಿಂದ ಸಂಪೂರ್ಣ ನೆಲಕ್ಕೆ ಬಿದ್ದಿದ್ದು ಹಾನಿ ಉಂಟಾಗಿದ್ದು ರೈತರು ಬೆಳೆ ನಾಶ ಆಗಿರುವುದನ್ನು ಕಂಡು ಕೂಡಲೇ ಸ್ಥಳಕ್ಕೆ ಆಗಮಿಸಿದ ರಾಜ್ಯ ರೈತ ಹಾಗೂ ಹಸಿರು ಸೇನೆಯ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಲೆ ತೋಟ ಬೆಳೆ ಹಾನಿಯಾದ ರೈತರಿಗೆ ಬೆಳೆ ಪರಿಹಾರ ನೀಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಕಚೇರಿ ಮುಂದೆ ಧರಣಿ ಹೂಡುತ್ತೇವೆ ಎಂದು ಮಾಧ್ಯಮದ ಜೊತೆ ಮಾತನಾಡಿದರು. ನಂತರ ರೈತರ ಬೆಳೆ ಹಾನಿಯಾಗಿರುವ ರೈತರ ಎಲೆ ತೋಟ ಹೊಲಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ವರದಿ ಸಲ್ಲಿಸಲು ವಿಲೇಜ್ ಅಕೌಂಟೆಂಟ್ ರಾದ ಮಲ್ಲೇಶ್ ರವರು ಆಗಮಿಸಿ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಕುಟುಂಬಸ್ಥರು ಉಪಸ್ಥಿತರಿದ್ದರು. Chigateri Jayappa, N K S T V four news, Vijayanagara.
ಒಳ್ಳೆ ಭೂಮಿ ಇಟ್ಬಿಟ್ಟು.
ಇದು ಅದು ಇದು ಇವು ಗಾಳಿಗೆಲ್ಲ ಬಿಡ್ಬಿಡವ್ರಿ, ಬಗ್ಗಿ ಬಿಡವಲ್ಲ.
ನಮ್ಮದ್ ನೋಡ್ರಿ ಹಿಂಗ ಆಗ್ಬಿಟ್ಟತ್ತ. ಅಂದ್ರೆ ಭೂಮಿ ಮಾತ್ರ ಒಳ್ಳೆವ್ರಿ, ಏ ಒಳ್ಳೆ ಬೆಳೆಯಕ್ ಮಾತ್ರ ಬಾಳ.
ರಾತ್ರಿ ಸಾಯಂಕಾಲ ಆಗ್ಬಿಡತ್ರಿ ಹಿಂಗ.
ಮತ್ತೆ
ಮತ್ತೆ
ಹಾ, ಅವಾಗ ನೋಡಿ ಇದೆಲ್ಲ ಆಗಿರೋದು. ಏನ್ ಮಾಡೋದಪ್ಪ, ಹಿಂಗ ಆಗ್ಬಿಡುತ್ತೆ ಮತ್ತೆ ಪರಿಸ್ಥಿತಿ. ನಾವ್ ಏನೋ ಒಂದ್ ಮಾಡಕ್ಕಂತ ಹೋಗ್ತೀವಿ, ಏನೋ ಒಂದ್ ಆಯ್ತು. ಅಲ್ಲ, ಏನು ಮಾಡಕ್ಕಾಗಲ್ಲ. ಆದ್ರೂ ನಾವು ಇಷ್ಟ ದಿನ ಮಾಡಿದ್ದು ನಮಗೆ ಶ್ರಮದ್ದು ಇರ್ತತಲ್ಲ, ಇಷ್ಟ ದಿನ ಹಾಕಿರೋ ಬಂಡವಾಳದ್ದು ಅದು
ಕುಮಾರ ತಿರ್ಕ ತಿರು ವಿಡಿಯೋ ಮಾಡು. ಸಿದ್ದಪ್ಪ ತಿರುವ ಹಂಗ ವಿಡಿಯೋ ಮಾಡಕ ತಿರು.
ಎಲ್ಲ ಸಾಪ್ ಆಗ್ಬಿಡತ್ ನೋಡು. ಅದೇ ಅದನ್ನೇನು ಹಂಗ ಮಾಡಕ್ ಹೋಗ್ಬಾರ್ದು.
ಹ್ಞೂ ಮಾತಾಡ.
ನನ್ನ ಹೆಸರು ನಾಗರತ್ನಮ್ಮ. ಈ ಸೊಸೈಟಿ ಬ್ಯಾಂಕಿನ ದುಡ್ಡು ತಗೊಂಡು ಇವೆಲ್ಲ ಮಾಡಿಸಿದ್ವಿ, ಮುಂಡ ಹಾಕ್ಸಿದ್ವಿ. ಈ ಮಾ ಎಲ್ಲ ಲೇಬರ್ಗಳು ಕರ್ಕೊಂಡು ಎಲ್ಲ ಲಾಸ್ಟ್ ಆಗ್ಬಿಟ್ಟೈತೆ ಸಾ.
ಹಾಕ್ಸಿದ್ವಿ ಒಂದು ವರ್ಷದಿಂದ ಮಾಡಿದ್ವಿ.
ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು. ಈಗ ಮಳೆ ಬೆಳೆ ಬಂದು ಹಿಂಗೆ ನಮಗೆ ಲುಕ್ಸಾನ್ ಆಗ್ಬಿಟ್ಟೈತೆ ನೋಡಿ ಸಹ. ನಮಗೆ ಗೊತ್ತಿಲ್ಲ, ಯಾರ ಕಡೆಗೆ ನಮಗೇನು ಗೊತ್ತಿಲ್ಲ.
ತೋಟ ಎಲ್ಲ ಬಿದ್ದೈತೆ
ಮಾಡಿಸಿದ್ವಿ,
ನಾವ್ ಇವಾಗೆ ಇದನ್ನೆಲ್ಲ ನೋಡ್ತಿರೋದು, ಇದನ್ನ ಮಾಡ್ತಿರೋದು ನಮ್ಗೆ ಗೊತ್ತಲ್ಲ.
ಇವಾಗ ತೋಟ ಮಾಡಕ್ಕಂತ ಮಾಡಿದ್ವಿ, ಹಿಂಗಾಗೈತೆ ನೋಡಿ ಸರ್.
ಹ್ಮ್.
ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು ಸೇರಿದಂಥ ತೂಲಹಳ್ಳಿ ಗ್ರಾಮ.
ನಾಲ್ಕು ಎಕರೆ ಭೂಮಿ.
ಆದರೆ ಸರ್ವೆ ನಂಬರ್ ಎಷ್ಟಪ್ಪ ನಾನ್ನೂರ ಮೂವತ್ತೆರಡು ನಾಗರತ್ನಮ್ಮ ಅಂತ ಹೇಳಿ ಆಯಮ್ಮ.
ನಾನೂರ ಮೂವತ್ತೆರಡು
ಇದು ತೂಲಹಳ್ಳಿಯಲ್ಲಿ ಸೊಸೈಟಿ ಸಹಕಾರ ಬ್ಯಾಂಕ್ನಲ್ಲಿ ಎರಡು ಮೂರು ಲಕ್ಷ ಗಟ್ಟಲೆ ಸಾಲ ತಗೊಂಡು ಆಯಮ್ಮರಿ ತೋಟ ಮಾಡಿರ್ತಾರೆ.
ಅರವತ್ತೈದು ಸರ್.
ಆದರೆ ಇದು ಗಾಳಿ ಮಳೆಗೆ ಸಂಪೂರ್ಣ ಎಲೆ ಬಳ್ಳಿ ಮುಂದೆ ಪೂರ್ತಿ ಉರುಳಿ ಬಿಡುತ್ತೆ. ಆದ ಕಾರಣ ಇವತ್ತು ನೋಡ್ರಿ, ನಮ್ಮ ರೈತ ಸಾಲ ಸಂಬಂಧ ಮಾಡಿ ಈ ಥರ ಮಾಡಿದರೆ ಈ ಥರ ಆದ್ರೆ ಬಹಳ ನುಕ್ಸಾನಕ್ಕೆ ಈಡಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗ್ರಾಮದ ವಿಯ ಮಲ್ಲಪ್ಪ ಸಾರ್ ಬಂದಿರ್ತಾರೆ ಇದಕ್ಕೆ ನೋಡಕ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ತೋಟಗಾರಿಕೆ ಇಲಾಖೆ ಬರ್ತದೆ. ಇವ್ರು ಏನು ಮಾಡಕ್ಕೆ ಈ ರಿಪೋರ್ಟ್ ಬರೋದಂದ್ರೆ ಇವರು ತೋಟಗಾರಿಕೆಯರು ದುಡ್ಡು ಬರಂಗೆ ಮಾಡೋದು ಅವ್ರು ತೋಟಗಾರಿಕೆಯರು. ಇವ್ರು ರಿಪೋರ್ಟ್ ನೋಡ್ಕೊಂಡು ಇವ್ರ ರಿಪೋರ್ಟ್ ಆದರೂ ಶಿಸ್ತಾಗ ಒಂದು ಸ್ವಲ್ಪ ಹೆಚ್ಚಿನ ಮಾಡಿದ್ರೆ ಎಷ್ಟು ಲಾಸ್ ಐತೆ ಅದನ್ನ ನೋಡಿ ಇವರು ಪರಿಶೀಲನೆ ಮಾಡಿ ಬರೀಬೇಕು.
ಗಂಭೀರ ವರೇಕು.
ಆದರೆ ತೋಟಗಾರಿಕೆ ಅಧಿಕಾರಿಗಳು ಎಲ್ಲೇ ಕುಂತ್ಕೊಂಡು ಎಲ್ಲೇ ಬರ್ದಂಡು ಏನು ಬಾರ್ದು, ಅವರು ಬೇಕಾದ್ರೆ ಬಂದು ಇನ್ಸ್ಪೆಕ್ಷನ್ ಮಾಡಲಿಲ್ಲಿ ಬಂದು ಮಾಡಿ ನೋಡಿ ಇದು ಎಷ್ಟು ಲಾಸ್ ಐತೆ ಎಷ್ಟು ನುಕ್ಸಾನ ಐತೆ ನೋಡಿ ನಮ್ಮ ರೈತರಿಗೆ ಪರಿಹಾರ ಬರಂಗೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ತೋಟಗಾರಿಕೆ ಅಧಿಕಾರಿಗಳಲ್ಲಿ ಮನವಿ ಮಾಡಿ ಕೇಳ್ತಾ ಇದೀವಿ. ಯಾಕೆ ಮನವಿ ಮಾಡಿ ಕೇಳ್ತೀವಪ್ಪ ಅಂದರೆ, ಇವತ್ತು ಇಂಥ ನಂಬಿಕೆಯಿಂದ ನಮ್ಮ ರೈತರು ಜೀವನ ಮಾಡ್ತಾರೆ. ಸರ್ಕಾರ ಏನು ಮಾಡ್ತಪ್ಪ ಅಂದರೆ, ಒಬ್ಬ ಮನುಷ್ಯ ಸತ್ತರೆ ಐದು ಲಕ್ಷ ಆರು ಲಕ್ಷ ಹತ್ತು ಲಕ್ಷ ಗಟ್ಟೆ ಕೊಡ್ತಾರೆ. ಇವತ್ತು ಒಂದು ದೊಡ್ಡ ಕುಟುಂಬ ರೈತರೇ ಹೋದಂಗೆ ನಮ್ಮ ಬೆಳೆ ಹೋದ್ರೆ. ಇವತ್ತು ಯಾಕೆ ಹೇಳ್ತಪ್ಪ ಅಂತಂದರೆ, ಇವತ್ತಿಂದ ಬೆಳೆ ಸ್ಥಿರವಾಗಿ ಬೆಳೆಯಂಥ ಬೆಳೆ ಒಬ್ಬ ರೈತ ಸಂಪಾಸ ಕುಟುಂಬದ ರೈತನೇ ಮನೆಗೆ ಯಜಮಾನ ಹೋದಂಗೆ. ಆ ಕಾರಣದಿಂದ ತಾವು ಬಂದು ಪರಿಶೀಲನೆ ಮಾಡಿ ಇದಕ್ಕೆ ಸರ್ಕಾರದ ಪರಿಹಾರ ಕೊಡಬೇಕು ನಮ್ಮ ರೈತರಿಗೆ. ಬ್ಯಾಂಕಿನ ಸಾಲ ಮಾಡ್ಕೊಂಡು ಅವ್ರ ಪಾಪ ಗೊಳನ ಹೊತ್ತು ಬಂದತ ತಮ್ಮಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತೇಳಿ ನಾವು ಮಾತಾಡೋದು. ತಮ್ಮಲ್ಲಿ ನಮ್ಮ ರೈತರಿಗೆ ಪರಿಹಾರ ಮಾಡಿ ಕೊಟ್ಬಿಟ್ರೆ ನೀವೆಲ್ಲರೂ ರೈತರು ನಿಮಗೆ ಜೈಕರ ಹಾಕಿ ಜಯವಾಗಲಿ ಅಂತ ಅಂದ್ಬಿಡ್ತೀವಿ. ನಾನು ಒಂದು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಸಿದ್ದರಾಮಯ್ಯ ಜಯ.